ಅವರು ಸ್ವತಃ ಅವರಿಗೆ ಅನುಭವ ಆದಂಥ ಒಂದು ದಲಿತರಿಗೆ ಮತ್ತೆ ಶೋಷಣೆ ಏನು ಒಳಗಾಗಿದ್ರು, ಅವರಿಗೆ ಯಾವ ರೀತಿ ಕಷ್ಟ ಇತ್ತು ಅನ್ನೋದು ಅವರಿಗೆ ಸ್ವತಃ ಅನುಭವ ಆಗಿತ್ತು. ಅವರಿಗೆ ಅದನ್ನ ಯಾವ ರೀತಿಯಲ್ಲಿ ನಾವು ಆ ರೀತಿಯ ಶೋಷಣೆಗೊಳಗಾದಂಥವರಿಗೆ ನಾವು ಯಾವ ರೀತಿ ಅನುಕೂಲ ಮಾಡ್ಬೋದು ಅಂತ ಅವರಿಗೆ ಅಧಿಕಾರ ಸಿಕ್ಕಿದಾಗ, ಅವರಿಗೆ ಒಂದು ಅವಕಾಶ ಸಿಕ್ಕಿದಾಗ ಅದನ್ನ ಕಾನೂನು ರೀತಿಯಲ್ಲಿ ಜಾರಿ ಮಾಡಿದ್ರು. ಆದರೆ ಅದರ ಹಿಂದೆ ಈಗ ನಾರಾಯಣ ಗುರು ಇರ್ಬೋದು, ಅನೇಕ ಜನ ಈ ರೀತಿಯ ಧ್ವನಿ ಎತ್ತಿದ್ರು. ಏನೋ ಈ ಶೋಷಣೆಗೆ ಒಳಗಾದಂಥವರಿಗೆ, ಹಿಂದುಳಿದ ವರ್ಗದ ಎಲ್ಲರಿಗೂ ಸಹ. ಯಾಕಂದ್ರೆ ಈ ನಾರಾಯಣ ಗುರುಗಳು ಅಥವಾ ಇವರೆಲ್ಲ ಯಾರೂ ಸಹ ಯಾವುದೋ ಒಂದು ಜಾತಿ ಸೀಮಿತವಾಗಿ ಹೋರಾಟ ಮಾಡಿಲ್ಲ. ಅವ್ರೇನಿದ್ರು ಜಾತ್ಯತೀತವಾಗಿ ಅವರು ಯಾರಿಗೆ ತುಳಿತಕ್ಕೆ ಒಳಗಾಗಿದ್ದಾರೆ ಅವ್ರಿಗೆ ನ್ಯಾಯ ಸಿಗೋ ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ. ನಂತರ ಅಂದ್ರ ಪ್ರೊಫೆಸರ್ ಕೃಷ್ಣಪ್ಪನವರು ಆದರೂ ಸಹ ಅದು ಜಾರಿ ಮಾಡಿದ್ರು ಸಹ ಎಲ್ಲರಿಗೂ ಸಹ ಅದು ನ್ಯಾಯ ಸಿಗ್ಲಿಲ್ಲ. ಕಾನೂನಲ್ಲಿ ಜಾರಿ ಆಯ್ತು ಬಿಟ್ರೆ, ಆದರೆ ಪ್ರಾಕ್ಟಿಕಲ್ ಆಗಿ ಯಾರಿಗೂ ಸಹ ಅದು ಸಿಕ್ಕಿಲ್ಲ. ಆ ಕಾರಣಕ್ಕೋಸ್ಕರ ಒಂದು ದಲಿತ ಸಂಘಟನೆ ಸಮಿತಿ ಅಂತೇಳಿ ಅವರು ಪ್ರೊಫೆಸರ್ ಕೃಷ್ಣಪ್ಪನವರು ಪ್ರಥಮ ಬಾರಿಗೆ ಹುಟ್ಟು ಹಾಕಿದರು. ಅದು ತದನಂತರ ಅನೇಕ ಸಂಘಟನೆಗಳು ಅವರ ಹಿಂಬಾಲಿಸಿಕೊಂಡು ಅವರ ಚಿಂತನೆಗಳನ್ನು ರೂಢಿಸಿಕೊಂಡು ಅವರು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಸಾಕಷ್ಟು ಜನ ನ್ಯಾಯನೂ ಸಹ ಕೊಡಿಸಿದ್ದಾರೆ ಅನ್ಯಾಯ ಆದರೆ. ಈಗ ಸಾಕಷ್ಟು ಸಂಘಟನೆಗಳು ಇದ್ದಾವೆ. ಆ ಸಂಘಟನೆಗಳು ಏನಪ್ಪ ಅಂದ್ರೆ, ನಮಗೆ ನಾವು ಇವತ್ತು ಪ್ರೊಫೆಸರ್ ಕೃಷ್ಣಪ್ಪನವರ ಏನು ಒಂದು ಚಿಂತನೆ ಇತ್ತು, ಅಂಬೇಡ್ಕರ್ ಅವರ ಏನು ಚಿಂತನೆ ಇತ್ತು, ಮತ್ತೆ ನಾರಾಯಣ ಗುರು ಅವರ ಏನು ಚಿಂತನೆ ಇತ್ತು, ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಂಘಟನೆ ಮಾಡಿ ಎಲ್ಲ ಒಂದ್ ಕಡೆ ತುಳಿತಕ್ಕೊಳಗಾದಂಥವರಿಗೆ ನ್ಯಾಯ ಕೊಡಿಸೋಂಥ ಕೆಲಸ ತಾವು ಮಾಡ್ತಾ ಇದ್ದೀವಿ. ಅದು ಮುಂದಿನ ದಿನಗಳಲ್ಲೂ ಸಹ ಆಗ್ಬೇಕು. ನಮ್ಮ ತಾಲೂಕಿನಲ್ಲೂ ಸಹ ಅದು ಆ ನಿಟ್ಟಿನಲ್ಲಿ ಈಗಾಗಲೇ ಮುಂದುವರ್ಸಿಕೊಂಡು ಹೋಗ್ಬೇಕು. ನಮ್ಮೆಲ್ಲರ ಸಹಕಾರ ಸಹ ಇರುತ್ತೆ. ಸಂಘಟನೆಗಳು ಅಂದ್ರೆ SC ST ಮಾತ್ರ ಆ ಸಂಘಟನೆಯಲ್ಲಿ ಇರ್ತಾರೆ ಅನ್ನೋದು ಒಂದು ಕಲ್ಪನೆ ಎಲ್ಲರಿಗೂ. ಆದರೆ ಮುಂಚೆನೂ ಸಹ ಪ್ರೊಫೆಸರ್ ಕೃಷ್ಣಪ್ಪನವರು ಹುಟ್ಟಿದ ಹೆಂಗೆ, ಅವರು ಸಂಘಟನೆ ಮಾಡಿದ ಹೆಂಗೆ ಅಂದ್ರೆ, ಅವತ್ತು ಸಹ ಎಲ್ಲ ಜಾತಿ ವರ್ಗದವರು ಸಹ ಯಾರು ತುಳಿತಕ್ಕೊಳಗಾಗಿದ್ದಾರೆ ಅವ್ರನ್ನ ಸಂಘಟನೆ ಮಾಡೋದೇ ಅವರ ಕೆಲಸ, ಚಿಂತನೆ ಆಗಿತ್ತು. ಈಗಲೂ ಸಹ ಸಾಗರದಲ್ಲಿ ನೋಡಿದ್ರೆ ರಾಜ್ಯದಲ್ಲೂ ಸಹ ಅದೇ ರೀತಿ ಸಂಘಟನೆ ಆಗಿದೆ ಅಂತ ನನ್ನ ಭಾವನೆ. ಸಾಗರದಲ್ಲಿ ಸಹ ಇವತ್ತು ಇಲ್ಲೆಲ್ಲ ಇವತ್ತು ಪದಾಧಿಕಾರಿಗಳ ಪದಗ್ರಹಣಕ್ಕೆ ಬಂದಿದ್ದಾರೆ.
ಇವತ್ತೆಲ್ಲ ಜಾತಿಯವರು ಇದ್ದಾರೆ. ನಮ್ಮ ಕಲ್ಲಪ್ಪನ ನಿಟ್ಟಿನಲ್ಲಿ ಇದ್ರೆ ಅಲ್ಲೆಲ್ಲ ಒಂದ್ ಕಡೆ ಯಾವುದೋ ಇಲ್ಲಪ್ಪ ಇವರು ಯಾರೋ ಅವರು ದಲಿತ ಸಂಘಟನೆ SC ST ಮಾತ್ರ ಅಂತ ಹೇಳಿ ಹೋಗ ಈ ಭಾವನೆಗಳು ಹೋಗಲಾಡಿಸಿದ್ದಾರೆ ನಮ್ಮ ಸಾಗರ ತಾಲೂಕು. ಈ ಮಾಡಿದ್ದೀರಿ. ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಹೋರಾಟ ಮಾಡಿ ನ್ಯಾಯ ಕೊಡಿಸ್ಬೇಕು ಅಂದ್ರೆ ತಾವೀಗಾಗಲೇ ಆಲ್ರೆಡಿ ಮಾಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲೂ ಸಹ ಅದು ನಾವು ಹೋರಾಟ ಮಾಡೋಂಥದ್ದು ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿರ್ಬೇಕು, ಅದು ನ್ಯಾಯ ನ್ಯಾಯ ಅಂತೇಳಿ ಅನ್ಸಿರ್ಬೇಕು. ಮತ್ತೆ ನಾವು ಹೋರಾಟ ಕೂತ್ರೆ ಯಾರೇ ಬಂದರೂ ಸಹ ಇವ್ರು ಹೋರಾಟ ಮಾಡ್ತಾ ಇರೋದು ಸರಿ ಇದೆ ಅಂತ ಹೇಳಿ ನಮ್ಮ ಹೋರಾಟಕ್ಕೆ ನ್ಯಾಯ ಸಿಗ್ಬೇಕು. ಯಾರು ಬಲಾಢ್ಯರಿಂದ ಅನ್ಯಾಯ ಆಗ್ತಾ ಇದೆ, ನಾವು ಅನ್ಯಾಯ ಆಗ್ತಾ ಇರೋಂಥವ್ರ ಪರವಾಗಿ ನಿಂತು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸಿದ್ರೆ ಈ ಏನು ಹಿಂದೆ ಅಂಬೇಡ್ಕರ್ ಅವರು ಚಿಂತನೆ ಇತ್ತು, ನಾರಾಯಣ ಗುರು ಅವರ ಚಿಂತನೆ ಇತ್ತು, ಪ್ರೊಫೆಸರ್ ಕೃಷ್ಣಪ್ಪನವರ ಏನು ಚಿಂತನೆ ಇತ್ತು, ಅದೆಲ್ಲದೂ ಸಹ ಅವರ ಆತ್ಮಕ್ಕೆ ಸಾಕ್ಷಿಯಾಗಿ ನೆಮ್ಮದಿ ಆಗುತ್ತೆ.
ಪದಾರ್ಪಣ ಸಮಾರಂಭವನ್ನು ಯಾತಕ್ಕೋಸ್ಕರ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮ ಸಂಘಟನೆ ಮೊಟ್ಟ ಮೊದಲಾಗಿ ಈಗ ನಮ್ಮ ನಾಯಕರು ರಂಗಪ್ಪನವ್ರು ಹೇಳಿದ್ರು, ಪಾಂಡುರಂಗ ಸ್ವಾಮಿ ಅವರು ಹೇಳಿದ್ರು, ಕುಡಿಗಲ್ ರಮೇಶ್ ಅಣ್ಣ ಹೇಳಿದ್ರು, ಬರವಪ್ಪ ಸರ್ ಹೇಳಿದ್ರು, ಎಲ್ಲ ಹೇಳಿದ್ರು. ಮಹಾತ್ಮ ಪ್ರೊಫೆಸರ್ ಕೃಷ್ಣಪ್ಪನವ್ರ ಸಂಘಟನೆ ಸ್ಥಾಪನೆ ಮಾಡಿದ್ದು 100ಕ್ಕೆ 100 ಸತ್ಯ. ಆದರೆ ಯಾವುದೇ ಕರ್ನಾಟಕದ ದಲಿತ ಸಂಘರ್ಷ ಸಮಿತಿಗಳು ಇವತ್ತು ರಾಜ್ಯದಲ್ಲಿ ಹಲವಾರು ಬಣಗಳಾಗಿದ್ದಾವೆ. ಅವ್ರು ಯಾರು ಕೂಡ ಪ್ರೊಫೆಸರ್ ಕೃಷ್ಣಪ್ಪ ಸ್ಥಾಪಿತ ಅಂತ ರಿಜಿಸ್ಟ್ರೇಷನ್ ಅನ್ನ ಅವ್ರ ಹೆಸರಲ್ಲಿ ಸ್ಥಾಪನೆ ಮಾಡಿಲ್ಲ, ರಿಜಿಸ್ಟ್ರೇಷನ್ ಮಾಡಿಲ್ಲ ಸಂಘಟನೆ. ಆದ್ರೆ ಇವತ್ತು ಪಾಂಡುರಂಗ ಸ್ವಾಮಿ ಅವರ ನಾಯಕತ್ವದಲ್ಲಿ ಏನ್ ವೇದಿಕೆ ಮೇಲೆ ಕೂತಿದ್ದಾರೆ ನಮ್ಮ ನಾಯಕರು, ಇವರು ಎಲ್ಲ ಚರ್ಚೆ ಮಾಡಿ ಮಹಾತ್ಮ ಪ್ರೊಫೆಸರ್ ಕೃಷ್ಣಪ್ಪರ ಹೆಸರಿನಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕಂತ ತೀರ್ಮಾನ ತಗೊಂಡು 2000 ಇಸ್ವಿ 2021ನೇ ಸಾಲ ಇಸ್ವಿಯಲ್ಲಿ ಕೃಷ್ಣಪ್ಪನ ಸರಿ ಸಂಘಟನೆ ರಿಜಿಸ್ಟರ್ ಮಾಡಿರ್ತಕ್ಕಂಥ ಯಾರಾದ್ರೂ ನಾಯಕರಿದ್ರೆ ಪಾಂಡುರಂಗ ಸ್ವಾಮಿ ಅವರ ನಾಯಕತ್ವದ ನಮ್ಮೆಲ್ಲ ನಾಯಕರು ಅಂತೇಳಿ ನಾನು ಹೇಳ್ತಾ ಅವರಿಗೆ ಮೊಟ್ಟ ಮೊದಲಾಗಿ ನಮ್ಮ ಸಾಗರ ತಾಲೂಕಿನ ಕರ್ನಾಟಕ ಜನತೆ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ರಾಜ್ಯದಲ್ಲಿ ಸಾಕಷ್ಟು ಜನ ನಾನು ರಾಜ್ಯ ಸಂಚಾಲಕರುಗಳನ್ನು ನೋಡಿದ್ದೀನಿ, ಜಿಲ್ಲಾ ಸಂಚಾಲಕರುಗಳನ್ನು ನೋಡಿದ್ದೀನಿ. ನಮ್ಮ ರಂಗಪ್ಪರ ನಾವು ಒಟ್ಟೊಟ್ಟಿಗೆ ಇದ್ದೀವಿ ಶಿವಮೊಗ್ಗದ ಒಬ್ಬ ನಾಯಕರ ಜೊತೆಗೆ. ಅವ್ರು ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ರಂಗಪ್ಪ ಒಳ್ಳೆ ಬಟ್ಟೆ ಹಾಕ್ತಾನೆ, ಒಳ್ಳೆ ಶೂ ಹಾಕ್ತಾನೆ, ಒಳ್ಳೆ ಮಾತಾಡ್ತಾನೆ ಅಂದ್ರೆ ರಂಗಪ್ಪನ ಹೆಂಗ್ ಸೈಡ್ಲೈನ್ ಮಾಡ್ಬೇಕು ಅನ್ನೋದನ್ನ ಅವ್ರು ಕಲ್ತ್ಕೊಂಡಿದ್ರು. ಹಾಗೆ ನಾವು ಮತ್ತೊಂದು ಮಾಡಕ್ ಹೋದ್ವಿ, ಅವ್ರೇನ್ ಹೇಳ್ತಿದ್ರು ಅಂದ್ರೆ, ನೀವು ಯಾವುದೇ ರಾಜಕೀಯ ಪಕ್ಷದಾಗಿರ್ಬಾರ್ದು ಅಂತ ಹೇಳ್ತಿದ್ರು. ಅದನ್ನ ಅರ್ಥಕೊಂಡಂತ ನಾವು ರಂಗಪ್ಪನವರು ಎಲ್ಲ ಒಂದು ತೀರ್ಮಾನವನ್ನು ಮಾಡಿದ್ವಿ. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಸಂಘಟನೆಯ ಯಾವುದೇ ಕಾರ್ಯಕ್ರಮ ಯಾವುದೇ ರಾಜಕೀಯ ಪಕ್ಷದಲ್ಲಿರಲಿ ಅಲ್ಲಿ ಬೆಳೀಲಿ, ನಮ್ಗೆ ಸಂತೋಷ ಇದೆ. ಆದ್ರೆ ನಮ್ಮ ಸಂಘಟನೆಗಿರ್ತಕ್ಕಂಥ ಸಿದ್ಧಾಂತಗಳಿಗೆ ಬದ್ಧರಾಗ್ಬೇಕು. ನೀವು ನಾವೇನೇ ಹೋರಾಟ ಕರೆ ಕೊಟ್ಟರೆ ಯಾವುದೇ ಪಾರ್ಟಿಯ ವಿರುದ್ಧವಾಗಿ ಯಾವುದೇ ರಾಜಕೀಯ ನಾಯಕರ ವಿರುದ್ಧವಾಗಿ ನಾವು ಅಂತ ಹೇಳಿದಾಗ ಎಲ್ಲ ನಮ್ಮ ತಾಲೂಕಿನ ಏನು ಪದಾಧಿಕಾರಿಗಳು ಮಾಡಿದ್ದೇವೆ, ಅವ್ರು ಒಪ್ಕೊಂಡ್ರು. ಹೌದು ಸರ್, ರಂಗಪ್ಪರ ನಾಯಕತ್ವದ ಶಿವಮೊಗ್ಗ ಜಿಲ್ಲೆ ಗಟ್ಟಿ ಸಂಘಟನೆ ಇದೆ, ನೀವು ತಾಲೂಕಲ್ಲಿ ಕಟ್ಟಿ ನಾವೆಲ್ಲ ಕಟ್ಟೋಣ ಅಂತೇಳಿ. ಅದಕ್ಕೋಸ್ಕರ ನಾವು ಈ ತಾಲೂಕಲ್ಲಿ ಪಾಂಡುರಂಗ ಸ್ವಾಮಿ ನಾಯಕತ್ವದ ಶಿವಮೊಗ್ಗ ಜಿಲ್ಲಾ ರಂಗಪ್ಪ ಹರಮಘಟ್ಟ ಅವರ ನಾಯಕತ್ವ ಸಂಘಟನೆಯಲ್ಲಿ ನಾವು ಗಟ್ಟಿಯಾಗಿ ಕಟ್ತಾ ಇದ್ದೀವಿ. ಇಲ್ಲಿ ರೇವಪ್ಪರು ನಾಯಕ ಆಗಿದ್ದ ನಾಯಕ ಅಲ್ಲ, ಈ ರೇವಪ್ಪರ ನಾಯಕತ್ವ ಕೊಟ್ಟಿದ್ದು ಯಾರು ಅಂದ್ರೆ ಇಲ್ಲೇ ನೀವು ಕೂತಿದ್ದೀರಲ್ಲ, ನೀವೆಲ್ಲ ನಂಗೆ ರೇವಪ್ಪ ನಾಯಕತ್ವ ಕೊಟ್ಟಿದ್ದೀರಿ. ನಾನು ನಾಮಕಾವಸ್ಥೆಗೆ ಅಧ್ಯಕ್ಷ ಅಷ್ಟೇ. ನೀವೇನು ಹೇಳ್ತೀರೋ ಆ ಕೆಲಸವನ್ನು ಚಾಚು ತಪ್ಪದೆ ಮಾಡ್ತಕ್ಕಂಥ ಕೆಲಸ ನಾನು. ನಾವಿಲ್ಲೊಂದು ಸಮಿತಿ ತೀರ್ಮಾನವನ್ನು ಇಟ್ಕೊಂಡಿದ್ದೀವಿ. ನಾವು ಕನಿಷ್ಠ ನಮ್ಮ ಸಮಿತಿಯಲ್ಲಿ 40 ಜನ ಸಕ್ರಿಯ ಕಾರ್ಯಕರ್ತರಿದ್ದೀವಿ. ಈ ಕಾರ್ಯಕರ್ತರು ಏನು ತೀರ್ಮಾನ ತಗೊಳ್ತಾರೆ ಪದಾಧಿಕಾರಿಗಳು, ಆ ತೀರ್ಮಾನಕ್ಕೆ ನಾನು ಬದ್ಧ. ಅವರ ಆಶಯಗಳನ್ನು ಈಡೇರಿಸೋಕ್ಕೋಸ್ಕರ ನಾವು ಇರ್ತಕ್ಕಂಥವ್ರು. ಆ ನಿಟ್ಟಿನ ಸಂಘಟನೆ ಕಟ್ಟಿದ್ದೀವಿ. ಮತ್ತೆ ನಮ್ಮ ಸಂಘಟನೆಯ ಉದ್ದೇಶಗಳೇನೆಂದ್ರೆ ಎಲ್ಲ ಜಾತಿ ಬಡವರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು. ನಮ್ಮ ಸಂಘಟನೆಯಲ್ಲಿ ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಿದ್ದಾರೆ, ಮಡಿವಾಳರಿದ್ದಾರೆ, ಆಚಾರಿದ್ದಾರೆ, ಗಂಗಾಮತಸ್ಥರಿದ್ದಾರೆ, ಎಲ್ಲ ಸಮುದಾಯದ ಮೇಲ್ವರ್ಗದ ಜನ ನಮ್ಮ ಸಂಘಟನೆಯಲ್ಲಿದ್ದಾರೆ. ಹಾಗಾಗಿ ನಾವು ಈ ಸಂಘಟನೆ ಗಟ್ಟಿ ಕಟ್ಟಿದ್ದೀವಿ. ಸಮಯದ ಅಭಾವ ಇದೆ. ಮುಂದಿನ ದಿನಗಳಲ್ಲಿ ಈ ಸಂಘಟನೆಯನ್ನು ಗಟ್ಟಿಗೊಳಿಸೋಣ. ಈ ಸಂಘಟನೆ ಬಗ್ಗೆ ಇವತ್ತು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಇಲ್ಲಿ ನಮ್ಮ ಉಪ ತಹಸೀಲ್ದಾರ್ ಆಗಿರ್ತಕ್ಕಂಥ ಮಾಡಿ ಕೇಳ್ಬೇಕು ರಾಜ್ಯಾಧ್ಯಕ್ಷರು, ನೌಕರ ಒಕ್ಕೂಟ ಇದೆಯಲ್ಲ ನಂಗೆ ಗೊತ್ತಿಲ್ಲ. ನಮ್ಮ ತಾಲೂಕಲ್ಲಿ ಕಲ್ಲಪ್ಪ ಮತ್ತು ಡಿ ಗಣಪತಪ್ಪ ಅವರ ನಾಯಕತ್ವದಲ್ಲಿ ನಾವು ನೌಕರ ಒಕ್ಕೂಟವನ್ನು ಬಲಿಷ್ಠವಾಗಿ ಕಟ್ತೇವೆ. ಅದಕ್ಕೆ ನಿಮ್ಮ ಸಹಕಾರ ಬೇಕು. ಅವರ ಫೋನ್ ನಂಬರನ್ನು ತಾವು ನಿಕಟ ಉದ್ಘಾಟನೆ ಮಾಡಿ ಹೋಗಿರ್ತಕ್ಕಂಥ ರತ್ನಾಕರ್ ಹೊನಗೋಡು ಅವರು ಸ್ಥಾಪನೆ ಮಾಡಿದಾಗಿಂದನೂ ಇವತ್ತು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ನಮ್ಮ ಸಂಘಟನೆ ಏನೇ ಕಾರ್ಯಕ್ರಮ ಆದರೆ ಅವರು ನಮಗೆ ಬೆನ್ನೆಲುಬಾಗಿ ನಿಂತು ಸಹಕಾರವನ್ನು ಮಾಡ್ತಾರೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ತಮ್ಮ ಕೈಲಾಗಿರ್ತಕ್ಕಂಥ ಧನ ಸಹಾಯವನ್ನು ಮಾಡಿದರೆ ಅವರಿಗೆ ಆಭಾರಿಯಾಗಿರ್ತೇನೆ. ಯಾಕೆಂದ್ರೆ ನಾವು ಇವತ್ತು ಬೆಳಗ್ಗೆ ನಾವಿಲ್ಲಿ ನಮ್ಮ ಭೀಮನೇರಿ ಜಗನ್ನಾಥ್ ಮತ್ತೆ ಬಿಳಿಸಿ ರವಿ ಅವರೆಲ್ಲ ಇದ್ದಾಗ ಇಲ್ಲೊಬ್ಬ ಚರ್ಚೆ ಮಾಡ್ದ, ಏನ್ ಸರ್ ನೀವು ದಲಿತ ಸಂಘರ್ಷ ಸಮಿತಿಯಲ್ಲಿ ನಾರಾಯಣ ಗುರು ಜಯಂತಿ ಮಾಡ್ತೀರಿ, ನಿಮಗೂ ನಾರಾಯಣ ಗುರುಗೆ ಏನು ಸಂಬಂಧ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳ್ತೀನಿ, ನಾರಾಯಣ ಗುರುಗಳು ಸಮಾಜವನ್ನ ತಿದ್ದಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಮಹಾ ವ್ಯಕ್ತಿಗಳು. ಕೇರಳದಲ್ಲಿ ನಡೀತಕ್ಕಂಥ ಅಸ್ಪೃಶ್ಯತೆ, ಮಹಿಳೆ ಮೇಲೆ ದೌರ್ಜನ್ಯ, ಈ ಥರದ ಹೋರಾಟಗಳನ್ನು ಮಾಡಿ ಅವರು ಈ ಸಮಾಜವನ್ನು ತಿದ್ದಕ್ಕಂಥ ಕೆಲಸವನ್ನು ಮಾಡಿದ ನಾರಾಯಣ ಗುರುಗಳು ಒಂದು ಜಾತಿಗೆ ಸೀಮಿತ ಅಲ್ಲ. ಅದಕ್ಕೋಸ್ಕರ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇನ್ನು ಮುಂದೆ ಬರೀ ನಾರಾಯಣ ಗುರುಗಳ ಜಯಂತಿ ಒಂದೇ ಮಾಡೋದಿಲ್ಲ.
ಬಸವಣ್ಣ ಜಯಂತಿಯನ್ನು ಮಾಡ್ತೇವೆ, ಗಂಗಾ ಮತಸ್ಥರಾಗಿರ್ತಕ್ಕಂಥ ಅಂಬಿಗರ ಚೌಡಯ್ಯ ಜಯಂತಿಯನ್ನು ಮಾಡ್ತೇವೆ, ಹರಳಯ್ಯ ಜಯಂತಿಯನ್ನು ಮಾಡ್ತೇವೆ, ಮಡಿವಾಳ ಮಾಚಯ್ಯ ಜಯಂತಿಯನ್ನು ಮಾಡ್ತೇವೆ, ಕನಕದಾಸರ ಜಯಂತಿಗಳನ್ನು ಮಾಡ್ತೇವೆ. ತಾವ್ಯಾರು ಅನ್ಯತಾ ಭಾವಿಸಬಾರ್ದು. ನಮ್ಮ ಸಂಘಟನೆ ಎಲ್ಲ ಜಾತಿ ಧರ್ಮದವರಿದ್ದಾರೆ. ಮುಂದೆ ಬರ್ತಕ್ಕಂಥ ಯಾವುದೇ ಸಮಾಜದ ಸಮಾಜ ಸುಧಾರಕರಿದ್ದಾರೆ, ಅವರ ಜಯಂತಿಗಳನ್ನ ನಮ್ಮ ಕರ್ನಾಟಕದ ಸಂಘರ್ಷ ಸಮಿತಿ ಆಸ್ಪತ್ರೆಯಲ್ಲಿ ಮಾಡ್ತೀನಿ ಅಂತ ಹೇಳ್ತಾ.
ಒಬ್ಬ ಈಡಿಗ ಜನಾಂಗದವನು ಇಲ್ಲಿ ಬರಕ್ ಮೊದಲೇ ನಮಗೆ ಒಂಥರ ಸಂಕೋಚ ಭಾವನೆ ಇತ್ತು. ಈ DSS ಅಂದ್ರೆ ಏನೋ ಒಂಥರ ಅವರ ಜಾತಿಗೆ ಅನುಗುಣವಾಗಿ ಇರುತ್ತೆ ಅನ್ನೋ ಮನೋಭಾವನೆಗಳು ಕೆಲವಲ್ಲಿತ್ತು. ಈ ನಮ್ಮ ಅಧ್ಯಕ್ಷ ರೇವಪ್ಪನ ಜೊತೆ ನಾನು ಬೆರ್ತಾಗಿಂದ ಅದರ ಮಾಡ್ತಾ ಬಂದೆ. ಆಮೇಲೆ ನನಗೆ ಗೊತ್ತಾಯ್ತು, ಇದು ಹಿಂದುಳಿದ ವರ್ಗಗಳು ಅಂದ್ರೆ ಅಲ್ಪಸಂಖ್ಯಾತರಂದ್ರೆ ಹಿಂದುಳಿದ ವರ್ಗಗಳು, ಶೋಷಿತ ವರ್ಗಗಳು ಅಂತ ಗೊತ್ತಾಯ್ತು. ಆಮೇಲೆ ಆ ನಿಟ್ಟಿನಲ್ಲಿ ನಾನು ಸಾಗರದಲ್ಲಿ ಎಲ್ಲ ಜನಾಂಗದವರನ್ನು ಒಗ್ಗೂಡಿಸಿ ನಾನು ನಿನ್ನ ಒಂದು ಈ ದಲಿತ ಸಂಘಕ್ಕೆ ಒಂದು ಸಪೋರ್ಟಿವ್ ನಿಲ್ತೀನಿ ಅಂತ ರೇವಪ್ಪನ ಹತ್ರ ಹೇಳ್ಕೊಂಡಾಗ ತುಂಬಾ ಜನ ಸಹಕಾರ ಮಾಡಿದ್ರು. ಈಗ ಈ ಒಂದು ಸಿಚುವೇಶನ್ ಅಲ್ಲಿ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಒಂದು 500 ಜನ ಸೇರಿಸ್ಬೇಕಾದ್ರೆ ಆಗತ್ತೆ. ಈಗ ನಮ್ಮ ಈ DSS ನಲ್ಲಿ ವೈಯಕ್ತಿಕವಾಗಿ ಎಲ್ಲ ಈ 150 ಜನ 200 ಜನ ಸೇರಿದಂದ್ರೆ ವೈಯಕ್ತಿಕ ಯಾರು ಹಣದ ಆಸೆ ಆಮಿಷಗಳಿಗೆ ಒಳಗಾಗದೆ 150 ಜನ ಸೇರಿದ್ದಾರೆ. ಆ 150 ಜನ 1,500 ಜನ ಸಮಾನ ಅಂತ ನಾವು ತಿಳ್ಕೊಬೇಕಾಗತ್ತೆ ರಾಜಕೀಯ ವಲಯವಾದ್ರೆ. ಈ ಒಂದು ತಾಲೂಕು ಸಂಘಟನೆಯನ್ನು ನಾವು ಇನ್ನು ಮುಂದೆ ಎಲ್ಲ ಪದಾಧಿಕಾರಿಗಳ ನೇಮಕ ಆಗಿದೆ. ಇನ್ನು ಇದನ್ನು ಹೋಬಳಿ ಲೆಕ್ಕದಲ್ಲಿ, ಹೋಬಳಿ ಮಟ್ಟದಲ್ಲಿ ನಾವು ಈ ಒಂದು ದಲಿತ ಸಂಘವನ್ನು ಕಟ್ಟಬೇಕಂತ ಹೇಳಿ ಚಿಂತನೆ ಮಾಡಿದ್ದೀವಿ. ಯಾಕಂದ್ರೆ ತುಂಬಾ ದೊಡ್ಡ ದೊಡ್ಡ ಏರಿಯಾಗಳಿದ್ದಾವೆ, ಆನಂದಪುರ ಮತ್ತು ತ್ಯಾಗರ್ತಿ, ಬೊಮ್ಮತ್ತಿ, ಮಾಸೂರು, ತಾಳಗುಪ್ಪ ಇಂಥ ಒಂದು ಊರುಗಳಲ್ಲಿ ನಾವು ಒಂದು ತಿಂಗಳಿಗೆ ಒಂದು 1ನೇ ತಾರೀಕು ಸಭೆ ಸೇರ್ತಾ ಇದ್ದೀವಿ. ಎಲ್ಲಿ? ಐಬಿಯಲ್ಲಿ. ಅದು ಹೈಟೆಕ್ ಸಭೆ ಬೇಡ. ಮತ್ತೆ ಹೀಗೆ ಈ ಸಂಘವನ್ನು ಗ್ರಾಮಾಂತರ ಮಟ್ಟದಲ್ಲಿ ಒಂದು ಬೆಳೆಸಬೇಕಂತ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಅದು ಮಾಡ್ತೀವಿ. ಈ ಸಂಘಟನೆ ಏನಿದೆ ಅಂತ ನಾವು ಒಗ್ಗಟ್ಟಿನ ಬಲವಿದೆ ನಾವು ಅದನ್ನು ತೋರಿಸ್ತಾ ಇದ್ದೀವಿ. ಹಾಗೆ ನಮ್ಮ ಶರಾವತಿ ಬ್ಯಾಕ್ವಾಟರ್ ಅನ್ನು ಈಗೆಲ್ಲ ನಮ್ಮ ಸ್ನೇಹಿತರೆಲ್ಲ ಮಾತಾಡಿದ್ರು, ಬೆಂಗಳೂರಿಗೆ ತಗೊಂಡು ಹೋಗ್ತಾರೆ ಅಂತ. ಅದಕ್ಕೂ ನಾವು ಆನಂದಪುರದಿಂದ AC ಆಫೀಸ್ವರೆಗೂ ನಾವೊಂದು 150-200 ಜನ ಪದಾಧಿಕಾರಿಗಳು ಆನಂದಪುರದಿಂದ AC ಆಫೀಸ್ವರೆಗೆ ಒಂದು ಪಾದಯಾತ್ರೆ ಮಾಡುವಂತ ಒಂದು ಚಿಂತನೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ನಿಟ್ಟಿನಲ್ಲಿ ಅದರ ರೂಪುರೇಷೆಗಳನ್ನು ಮಾಡಿ ನಾವು ಈ ಹೋರಾಟವನ್ನು ಮಾಡ್ತೇವೆ. ಯಾಕಂದ್ರೆ ನಾವು ಯಾವತ್ತು ಒಂದು IBL ಆಗಲಿ ಇಂಥ ಒಂದು ಸಭಾಂಗಣದಲ್ಲಿ ಮಾಡಿದ್ರೆ ನಮ್ಮ ದಲಿತ ಸಂಘಗಳು ಮುಂದೆ ಬರಲ್ಲ. ಅದು ಯಾವುದೋ ಒಂದು ತಾಲೂಕು ಆಫೀಸ್, AC office ಆಗಿರ್ಬೋದು, ಅಂತದ್ರಲ್ಲಿ ನಾವು 100ರಿಂದ 150 ಜನ ಹೋರಾಟ ಮಾಡಿದ್ರೆ ನಮ್ಮ ಸ್ಟ್ರೆಂತ್ ಏನಂತ ಅಲ್ಲಿ ಗೊತ್ತಾಗತ್ತೆ, ಎಲ್ಲರಿಗೂ ಗೊತ್ತಾಗತ್ತೆ. ಆವಾಗ ನಮ್ಮ ದಲಿತ ಸಂಘಕ್ಕೆ ಇನ್ನೂ ಜಾಸ್ತಿ ಜನ ಸೇರ್ಪಡೆ ಆಗ್ತಾರೆ ಸ್ನೇಹಿತರೆ. ಯಾಕಂದ್ರೆ ಗೊತ್ತಿದ ಮೇಲೆ ನಮ್ಮ ಶರಾವತಿ ನೀರಿಗೆ ಕನ್ನ ಹಾಕ್ತಾರೆ. ಈಗ ನೀವು ತಿಳ್ಕೊಂಡು ಇಷ್ಟು TMC ನೀರು ಕೊಡ್ಲೇಬೇಕು. ಯಾಕಂದ್ರೆ ಅಲ್ಲಿ ಮೊದ್ಲಿಗೆ ಅದು ಎಲ್ಲ ಅವ್ರದ್ದು ಸಹಿ ಪತ್ರ ಎಲ್ಲ ರೆಡಿ ಆಗಿರುತ್ತೆ. ಇವತ್ತು ನಾವು ಶರಾವತಿ ನೀರು ಬ್ಯಾಕ್ ವಾಟರ್ ಖಾಲಿ ಆದ್ಮೇಲೆ ನಮ್ಮ ನೀರನ್ನು ನಾವು ಡ್ಯಾಮಿನಲ್ಲಿ ಏನು ಸ್ಟೋರೇಜ್ ಆಗಿರುತ್ತೆ, ಆ ನೀರಾಗಿ ಆಮೇಲೆ ಕನ್ನ ಹಾಕ್ತಾರೆ ಅವರು. ಅದಕ್ಕೋಸ್ಕರ ಇದು ಒಂದು ಅವೈಜ್ಞಾನಿಕವಾಗಿದೆ ಈ ಒಂದು ಇದು ಅಂತ ಹೇಳಿ ನಾವು ಆನಪುರದಿಂದ ಏಷ್ಯಾ.